ವೀಕ್ಷಕರೇ, ನಾವಿಲ್ಲಿ ಇವತ್ತು ನೋಡ್ತಾ ಇರೋದು ಸಾಂಬಾರು ಪುಡಿ. ಕಮ್ಮಿ ಕ್ವಾಂಟಿಟಿಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ. ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಹುಳಿ ಪುಡಿಗೆ ಏನೇನು ಸಾಮಗ್ರಿಗಳು ಇಟ್ಕೊಂಡಿದ್ದೀನಿ ಅಂತ ನೋಡ್ಕೊಳ್ಳೋಣ. ಒಂದು ಕಪ್ಪು ಫುಲ್ ಒಂದು ಕಪ್ಪು ಕೊತ್ತಂಬರಿ ಕಾಳು ಅಂದರೆ ಧನಿಯಾ ಇಟ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಅಂದರೆ ಇದು ಫುಲ್ಲು ಹೀಗೆ ಗೋಪುರ ಇದೆ, ಗೋಪುರ ಇಟ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧ ಕಪ್ಪು, ಒಂದೇ ಮೆಷರ್ಮೆಂಟು ಇವೆಲ್ಲ. ಅರ್ಧ ಕಪ್ಪು ಕಡಲೆಬೇಳೆ ಇಟ್ಕೊಂಡಿದ್ದೀನಿ, ಕಾಲು ಕಪ್ಪು ಉದ್ದಿನಬೇಳೆ ಇಟ್ಕೊಂಡಿದ್ದೀನಿ. ಹಾಗೆ ಮೂರು ಕರಿಬೇವು, ಇದು ಚಿಕ್ಕದು, ಇದು ದೊಡ್ಡ ಕರಿ, ಎರಡು ಕಡ್ಡಿ ಮೂರು ಕಡ್ಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಮೆಂತ್ಯ, ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಪೆಪ್ಪರು ಇಷ್ಟು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮೂವತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ದೊಡ್ಡದು ಚಿಕ್ಕದು ಎಲ್ಲ ಇದೆ, ಹಾಗಾಗಿ ಮೂವತ್ತು ಇಟ್ಕೊಂಡಿದ್ದೀನಿ. ಒಂದೇ ಸಮ ಆದರೆ ಒಂದು ಇಪ್ಪತ್ತೈದು ಸಾಕಾಗುತ್ತೆ. ಇದು ಹೇಗೆ ಒಂದೊಂದೇ ಹುರಿಯೋದು ಅಂತ ಹೇಳ್ಕೊಡ್ತೀನಿ. ನಾನು ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ, ತುಂಬ ಕಡಿಮೆ ಕ್ವಾಂಟಿಟಿ, ಒಂದು ಒಂದೂವರೆ ತಿಂಗಳು ಬರೋ ಹಾಗೆ. ಯಾಕೆಂದರೆ ಫ್ರೆಶ್ ಆಗಿದ್ದರೆ ಹುಳಿ ಕೂಡ ಅಂದರೆ ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಮಸಾಲೆ ಏನು ಯೂಸ್ ಮಾಡ್ತಾ ಇಲ್ಲ. ದಪ್ಪ ತಳದ ಬಾಣಲೆ ಇಟ್ಕೊಂಡಿದ್ದೀನಿ ನಾನು. ತೆಳುವೊಂದು ಬಾಣಲೆ ಆದರೆ ಸೀದು ಹೋಗ್ಬಿಡುತ್ತೆ. ಮತ್ತು ಮೀಡಿಯಮ್ ಉರಿಯಲ್ಲೇ ಹುರಿಬೇಕು ಎಲ್ಲ ವಸ್ತುಗಳನ್ನು. ಮೊದಲಿಗೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಹುರಿದು ಆದಮೇಲೆ ಉದ್ದಿನಬೇಳೆ ಹಾಕೋಣ ನಾವು. ಸ್ವಲ್ಪ ಹುರಿಲಿ, ಇದು ತುಂಬ ಅಲ್ಲ, ಒಂದು ಅರ್ಧ ಭಾಗ ಹುರಿದಿದೆ ಅಂದರೆ ಸಾಕಾಗುತ್ತೆ. ಒಂದು ಅರ್ಧ ಭಾಗ ಆಗಿದೆ, ಸ್ವಲ್ಪ ಹುರಿ ಹುರಿದಾಗಿದೆ ಇದು. ಈಗ ಇದಕ್ಕೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಎರಡು ಹೊಂಬಣ್ಣ ಬರೋ ತನಕ ಹುರಿಬೇಕು. ಮಿಸ್ ಮಾಡದೆ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಇದರಲ್ಲಿ ಹೇಳುವಂಥ ಸಣ್ಣ ಸಣ್ಣ ಟಿಪ್ಸು ಕೂಡ ನಮಗೆ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಯಾವುದೇ ವಿಡಿಯೋ ನೋಡೋವಾಗಲೂ ಫುಲ್ ವಿಡಿಯೋ ನೋಡಬೇಕು, ಆಗಲೇ ನಮಗೆ ಆ ಅಡುಗೆಯ ಪೂರ್ಣ ಮಾಹಿತಿ ಸಿಕ್ಕುತ್ತೆ ಅಲ್ವಾ. ಈಗ ಇದಕ್ಕೆ ಈ ಪೆಪ್ಪರು ಮತ್ತು ಜೀರಿಗೆ ಮೆಂತೆ ಎಲ್ಲ ಇಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕ್ಬಿಡೋಣ.
ಎಲ್ಲ ಒಂದೇ ಸಲ ಫ್ರೈ ಆಗುತ್ತೆ. ಇದೆಲ್ಲ ಡ್ರೈ ರೋಸ್ಟು, ಇದಕ್ಕೆ ಯಾವುದಕ್ಕೂ ನಾವು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಇದೇ ನಿಮಗೆ ದೊಡ್ಡ ಕ್ವಾಂಟಿಟಿಲಿ ಅಂದರೆ ಜಾಸ್ತಿ ಮಾಡಬೇಕು ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾ ಇನ್ನೊಮ್ಮೆ ನಿಮಗೆ ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಾಡುವಂಥದ್ದು ಹೇಳ್ಕೊಡ್ತೀನಿ. ನಾನು ಲಾರ್ಜ್ ಕ್ವಾಂಟಿಟಿಯಲ್ಲಿ ಯಾಕೆ ಮಾಡಲ್ಲ ಅಂದರೆ, ನಾವು ಫ್ರೆಶ್ಶಾಗಿ ಮಾಡಿಕೊಂಡಾಗ ಈ ಥರ ಸ್ವಲ್ಪ ಸ್ವಲ್ಪನೇ ನಾವು ಮಾಡಿಕೊಂಡಾಗ ನಮಗೆ ಅದರದ್ದು ಘಮ ಮತ್ತು ಸಾಂಬಾರಿನ ಒಂದು ಎಲ್ಲ ವಸ್ತುಗಳ ಘಮ ಫ್ರೆಶ್ ಆಗಿರುತ್ತೆ. ಜಾಸ್ತಿ ನಾವು ಮಾಡಿಕೊಂಡು ಕೆ ಜಿ ಕೆ ಜಿ ಮಾಡಿಕೊಂಡ್ರೆ ಈಗ ಆರು ತಿಂಗಳು ವರ್ಷಕ್ಕೆಲ್ಲ ಇಟ್ಕೋತೀವಲ್ಲ, ಆ ಥರ ಎಲ್ಲ ಮಾಡಿದ್ರೆ ನಮಗೆ ಅದರದ್ದು ಘಮ ಕೊನೆ ಕೊನೆಗೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಮಾಡೋದು. ತೀರಾ ಜಾಸ್ತಿ ಅಂತಂದರೆ ಒಂದು ಕೆ ಜಿ ಪ್ರಮಾಣದಲ್ಲಿ ಮಾಡ್ತೀನಿ ಅಷ್ಟೇ, ಜಾಸ್ತಿ ಮಾಡಲ್ಲ. ಇದಾಗಿದೆ ನೋಡಿ, ಬಣ್ಣ ಚೇಂಜ್ ಆಗಿದೆ ಅಲ್ಲ, ಕಲರೆಲ್ಲ ಗೊತ್ತಾಗ್ತಾ ಅಯ್ಯ ಗೊತ್ತಾಗುತ್ತೆ, ತೋರ್ಸೋಕೆ ಹೋಗಿ ಚೆಲ್ಕೊಂಡೆ. ಒಂದೇ ಸಮ ಹುರಿದಿದೆ. ಇಷ್ಟ ಆದರೆ ಸಾಕು. ಸಾಸಿವೆ ಎಲ್ಲ ಹಾಕಿರೋದ್ರಿಂದ ಅದು ಚಟಪಟ ಅನ್ನತ್ತೆ, ನಿಮಗೆ ಅದೇ ಒಂದು ಸೂಚನೆ ಹುರಿದಿದೆ ಅಂತ. ಈಗ ಕೊತ್ತಂಬರಿ ಕಾಳು ಹಾಕ್ಕೊಳ್ಳೋಣ. ನಿಮಗೆ ಉದ್ದಿನಬೇಳೆ ಕಡಲೆಬೇಳೆ ಯಾವಾಗ ಹಾಕಬೇಕು ಹುರಿದಿದ್ದು ಗೊತ್ತಾಗಲಿಲ್ಲ ಅಂತ ನಿಮ್ಗೆ ಅನಿಸಿದ್ರೆ ಬೇರೆ ಬೇರೆ ಹಾಗೇ ಹುರಿಬೋದು, ಒಂದಾದ್ಮೇಲೆ ಒಂದೇ ನೀವು ಹುರಿದ್ರೆ ಆಗುತ್ತೆ. ನಾನು ಇವಾಗ ಇದ್ರ ಜೊತೆಗೆ ಮೆಣಸು, ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋತೀನಿ. ಧನಿಯಾ ಜೊತೆಗೆ ನಾವು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಘಾಟ್ ಆಗಲ್ಲ, ಮನೆಯೆಲ್ಲ ಘಾಟ್ ಆಗುತ್ತಲ್ವ, ಬರೀ ಮೆಣಸಿನ್ಕಾಯಿ ಹುರಿದ್ರೆ ಘಾಟ್ ಆಗುತ್ತೆ. ಇಲ್ಲ ಒಂದು ಫ್ರೈ ಆಗುತ್ತೆ, ಒಂದು ಫ್ರೈ ಆಗಲ್ಲ, ಆ ಥರ ಆಗುತ್ತೆ. ಇದಕ್ಕೆ ನಾನು ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ಕೊಳ್ಳೋದು ಯಾತಕ್ಕೆ ಅಂದರೆ ಅದು ಮತ್ತು ಅದೇ ಕಾರಣ, ಘಾಟ್ ಆಗಬಾರ್ದು ಅಂತ. ನಾನು ಧನಿಯಾ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಒಟ್ಟಿಗೆ ಹುರಿತೀನಿ, ಅದು ಘಾಟ್ ಆಗಲ್ಲ ಮತ್ತು ಈಕ್ವಲ್ ಆಗಿ ಮೆಣಸಿನ್ಕಾಯಿ ಫ್ರೈ ಆಗುತ್ತೆ. ಈ ಥರ ಎರಡು ಸೌಟ್ ಇಟ್ಕೊಂಡು ಹೀಗೆ ಮಾಡಿದ್ರೆ ಕ್ಲೀನಾಗಿ ಫ್ರೈ ಆಗುತ್ತೆ, ಹುರಿಯುತ್ತೆ. ಹಾಗಾಗಿ ಇದು ಕೂಡ ಒಂದು ಟಿಪ್ಸು ನಿಮಗೆ. ಬರೀ ಮೆಣಸಿನ್ಕಾಯಿ ಹುರಿದ್ರೆ ಕೆಲವು ಸಮಯ ನೋಡಿ, ಇದು ಇಷ್ಟಿಷ್ಟು ಉದ್ದ ಎಲ್ಲ ಇದೆ ಅಲ್ಲ, ಈ ಥರ ಮುರಿದು ಹಾಕ್ಕೊಂಬಿಡ್ತೀನಿ. ನಿಮಗೆ ಒಂದೇ ಸಮ ಅದು ಫ್ರೈ ಆಗುತ್ತೆ. ಈ ಕೊತ್ತಂಬರಿ ಧನಿಯಾ ಎರಡನ್ನು ನಾವು ಕೊತ್ತಂಬರಿ ಧನಿಯಾ ಎರಡೂ ಒಂದೇ. ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಹಾಕ್ಕೊಂಡು ಫ್ರೈ ಮಾಡಿದಾಗ ಈಕ್ವಲ್ ಆಗಿ ಒಂದೇ ಸಮ ಫ್ರೈ ಆಗುತ್ತೆ. ಬೇರೆ ಬೇರೆ ಬರೀ ಮೆಣಸಿನ್ಕಾಯಿ ಒಂದೇ ಹಾಕ್ಕೊಂಡು ಹುರಿದು ನೋಡಿ, ಕೆಲವೊಂದು ಫ್ರೈ ಆಗುತ್ತೆ, ಕೆಲವೊಂದು ಕಪ್ಪಾಗಿರುತ್ತೆ, ಕೆಲವೊಂದು ಫ್ರೈಯೇ ಆಗಿರಲ್ಲ, ಮೆತ್ತಗಿರುತ್ತೆ. ಮೂರು ಕ್ವಾಲಿಟಿ ಒಂದೇ ಇದರಲ್ಲಿ ಬರುತ್ತೆ ನಿಮಗೆ. ಹಾಗಾಗಿ ಈ ಥರ ಹುರಿದು ನೋಡಿ ಒಮ್ಮೆ, ಹೌದು ಇದು ಒಂದು ಟಿಪ್ಸ್ ಚೆನ್ನಾಗಿದೆ ಅಂತ ನಿಮಗೆ ಅನಿಸುತ್ತೆ. ನಿಮಗೆ ಈ ಖಾರ ಬೇಡ, ಇದು ಸಾಕಾಗಲ್ಲ ಈ ಖಾರ ಅಂತ ಅನಿಸಿದ್ರೆ ಒಂದು ಹತ್ತು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೋಬೋದು. ನಮಗೆ ಈ ಖಾರ ಸಾಕು ಇದು. ಹಾಗಾಗಿ ನಾನು ಇದಕ್ಕೆ ಬರೀ ಬ್ಯಾಡ್ಗೆ ಒಂದೇ ಹಾಕ್ಕೊಂಡಿದ್ದೀನಿ. ಇಪ್ಪತ್ತೈದು ಬ್ಯಾಡ್ಗಿ, ಹತ್ತು ಗುಂಟೂರು ಹಾಕ್ಕೊಂಡ್ರೆ ಖಾರ ಸ್ವಲ್ಪ ಜಾಸ್ತಿ ಬರುತ್ತೆ. ನಿಮ್ಗೆ ಅನ್ನಿಸ್ಬೋದು ಸ್ವಲ್ಪನೇ ಹಾಕ್ಕೊಂಡ್ರು ಇಷ್ಟು ಹೊತ್ತು ಬೇಕಾ ಅಂತ. ಅಡುಗೆ ಕೆಲಸ ಯಾವತ್ತೂ ಅಷ್ಟೇ ತಾಳ್ಮೆಯನ್ನು ಕೇಳುತ್ತೆ. ನಾವು ಸ್ವಲ್ಪ ಹಾಕ್ಕೊಂಡಿದ್ದೀವಿ ಅಂತ ಜೋರು ಉರಿ ಮಾಡ್ಕೊಂಡು ಹುರಿಯೋಕ್ಕಾಗಲ್ಲ, ಜಾಸ್ತಿ ಇದೆ ಅಂತಲೂ ನಾವು ಜೋರು ಉರಿ ಮಾಡೋಕ್ಕಾಗಲ್ಲ. ಸ್ವಲ್ಪ ಇರಲಿ ಜಾಸ್ತಿ ಇರಲಿ, ಹುರಿಯೋದು ಮಾತ್ರ ಮೀಡಿಯಮ್ ಸಿಮ್ಮಲ್ಲೇ ಹುರಿಬೇಕು. ಜೋರು ಉರಿ ಇಟ್ಕೊಂಡು ಹುರಿಬೇಡಿ. ಬೇಗ ಏನೋ ಆಗುತ್ತೆ, ಆದರೆ ಒಳಗಡೆಗೆ ಫ್ರೈ ಆಗಿರಲ್ಲ. ಮೇಲೆ ಕಂದು ಬಣ್ಣ ಬರುತ್ತೆ ಅಥವಾ ಮೇಲೆ ನಿಮಗೆ ಫ್ರೈ ಆದಂಗೆ ಅನಿಸುತ್ತೆ. ನೋಡಿ ಈಗ ಇದು ಆಗಿದೆ ಅಂತ. ಈ ಸೌಂಡ್ ಬಂದರೆ ಹುರಿದು ಆಗಿದೆ ಅಂತ. ನೀವು ಮೊದಲು ನಿಮಗೆ ಸೌಂಡ್ ತೋರಿಸ್ಬೇಕಿತ್ತು. ಇದು ಸಳ ಸಳ ಅಂತ ಸೌಂಡ್ ಬರುತ್ತೆ ನೋಡಿ. ಕೊನೆಯಲ್ಲಿ ಕರಿಬೇವು ಹುರ್ಕೋಬೇಕು. ಅದಕ್ಕೂ ಅಷ್ಟೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕರಿಬೇವು ಆಗಿದೆ, ಈಗ ಅದನ್ನು ಮಾತ್ರ ಸಪ್ರೇಟಾಗಿ ಇಟ್ಕೊಳ್ಳೋಣ. ಎಲ್ಲವನ್ನು ಈ ಥರ ಬೇರೆ ಬೇರೆಯಾಗಿ ಇಟ್ಕೊಂಡಿದ್ದೀನಿ. ಹುರಿದಿದೆ, ತಣ್ಣಗಾಗಲಿ. ತಣ್ಣಗಾದ ಮೇಲೆ ಎಲ್ಲ ಮಿಕ್ಸಿ ಮಾಡೋಣ. ತಣ್ಣಗಾಗಿದೆ, ಮಿಕ್ಸಿ ಮಾಡ್ಕೊಳ್ಳೋಣ. ಇದು ಇಷ್ಟು ತರಿ ತರಿಯಾಗಿ ಇರಬೇಕು. ಗೊತ್ತಾಗ್ತಾ ಇದೆಯಾ ನಿಮಗೆ? ಗೊತ್ತಿಲ್ಲ. ಸ್ವಲ್ಪ ನೈಸ್ ಪೌಡ್ರ್ ಏನು ಬೇಡ, ಈಗ ಗೊತ್ತಾಗುತ್ತೆ ನೋಡಿ. ತುಂಬ ನೈಸ್ ಬೇಡ. ನಾನೀಗ ಧನಿಯಾ ಥೋ ಸಾರಿ ಕರಿಬೇವು ಹಾಕಿದ್ದೀನಿ. ಎಲ್ಲ ಆದಮೇಲೆ ಈಗ ಒಂದು ಮಿಕ್ಸಿ ಅಂದರೆ ಅಂದರೆ ಸ್ವಲ್ಪ ಒಂದು ರೌಂಡು ಓಡಿಸಿದ್ರೆ ಸಾಕು, ನೈಸ್ ಆಗೋದು ಬೇಡ. ಪಲ್ಸ್ ಮಾಡೋದು ಪಲ್ಸ್ ಮಾಡೋದು ಅಂತ ಹೇಳ್ತಾರಲ್ಲ, ಹಾಗೆ ಒಂದು ಸಲ ಹಿಂಗಂದರೆ ಸಾಕು. ಆದರೂ ನೈಸ್ ಆಗೋಗ್ಬಿಡ್ತು ಕರಿಬೇವು. ಸ್ವಲ್ಪ ಕಾಣೋ ಥರ ಇರಬೇಕು, ಆಗ ತುಂಬ ಚೆನ್ನಾಗಿರುತ್ತೆ.
ಇದು ಸ್ವಲ್ಪ ತಣ್ಣಗಾದ ಮೇಲೆ ನಾವು ಇದನ್ನು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೋಬೇಕು. ಇದು ನಮಗೆ ಒಂದು ಎರಡು ತಿಂಗಳು ಈ ಥರ ಬರುತ್ತೆ, ಸಾಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ನೀವು ಒಮ್ಮೆ ಮಾಡಿ ನೋಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.